Hi friends, ಎಲ್ರಿಗೂ ನಮಸ್ಕಾರ. Welcome to Anushku world. Friends, ಇದರಲ್ಲಿ ನಾನು ನಿಮಗೆ ಪೂರ್ತಿ ವಿಚಾರ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ನಿಮಗೆ ಮಣ್ಣು ಎಲ್ಲಿ ಸಿಗುತ್ತೆ ಅಂತಂದರೆ, ನೀವು ಜಮೀನಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅಥವಾ ನೀವು ಮನೆ ಕಟ್ಸೋದಕ್ಕೆ ಆಗಿರ್ಬೋದು, ಅಥವಾ ಸೈಟ್ ತೊಗೊಳ್ಳೋದಕ್ಕೆ ಆಗಿರ್ಬೋದು, ಈ ದೇವಸ್ಥಾನಕ್ಕೆ ಬಂದು ನೀವು ಮಣ್ಣು ಮತ್ತು ಇಟ್ಟಿಗೆನ ಪೂಜೆ ಮಾಡಿಸಿ ಅದನ್ನು ತೊಗೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ನಿಮಗೆ ಕಾರ್ಯಸಿದ್ಧಿ ಖಂಡಿತ ಫಲಿಸುತ್ತೆ. ಯಾಕೆಂದರೆ ಇಲ್ಲಿವರೆಗೂ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ನನಗೂ ಸಹ ಒಳ್ಳೆಯದಾಗಿದೆ. ಇವಾಗ ಆ ಮಣ್ಣು ಎಲ್ಲಿ ಸಿಗುತ್ತೆ ಅಂತಂದರೆ ನೋಡಿ, ದೇವಸ್ಥಾನದ ಬಲಗಡೆ ಸೈಡು ಪ್ರದಕ್ಷಿಣೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಏನು ಪಾತ ಮಾಡಿದ್ದಾರೆ. ಈ ದಾರಿಯಲ್ಲಿ ನಾವು ಮುಂದೆ ಹೋದರೆ ಅಲ್ಲಿ ಮಣ್ಣಿನ ಗುಡ್ಡೆ ಇದೆ. ನಾನು ನಿಮಗೆ ಅದನ್ನು ತೋರಿಸ್ಕೊಡ್ತೀನಿ. ಅದನ್ನು ಒಂದು ಕವರ್ ತೊಗೊಳ್ಳಿ, ಪ್ಲಾಸ್ಟಿಕ್ ಕವರು. ಅದರಲ್ಲಿ ನಿಮ್ಮ ಹಿಡಿ ತುಂಬ ಮೂರು ಹಿಡಿ ಮಣ್ಣು ತೊಗೊಂಡು ಕವರಲ್ಲಿ ಹಾಕ್ಕೋಬೇಕು. ನೋಡಿ, ಇಲ್ಲೆಲ್ಲರೂ ತೊಗೋತಿದ್ದಾರೆ, ಕಾಣ್ತಾ ಇದೆಯಾ? ಇದೇ ಮಣ್ಣಿನ ಗುಡ್ಡೆ. ಇಲ್ಲಿ ನೀವು ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ನಿಮ್ಮ ಇಡಿಯಲ್ಲಿ ಪೂರ್ತಿ ಒಳ್ಳಿಡಿ ತುಂಬ ನೋಡಿ ಇಲ್ಲಿ ತೊಗೋತಿದಾರಲ್ಲ, ಇಲ್ಲಿ ಮೂರಿಡಿ ಮಣ್ಣನ್ನು ತೊಗೊಂಬಿಟ್ಟು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕೋಬೇಕು. ಹಾಕೊಂಡಾದಮೇಲೆ ನೀವು ದೇವಸ್ಥಾನ ಏನಿದೆ ಈ ದೇವಸ್ಥಾನನ ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು. ಮೊದಲು ಮಣ್ಣು ತೊಗೊಂಡು ಆಮೇಲೆ ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು. ಮತ್ತು ಇಲ್ಲಿ ಅಂಗಡಿಗಳಲ್ಲಿ ನಿಮಗೆ ಇಟ್ಟಿಗೆ ಸಿಗುತ್ತೆ. ಇಲ್ಲಿ ಒಂದು ಜೋಡಿ ಇಟ್ಟಿಗೆ, ಎರಡು ಇಟ್ಟಿಗೆ ತೊಗೊಂಡು ನೀವು ಪ್ರದಕ್ಷಿಣೆ ಹಾಕಬೇಕಾಗಿರೋ ಅಂಥದ್ದು. ಎರಡು ಇಟ್ಟಿಗೆ ಅಂಗಡಿಯಲ್ಲಿ ಐವತ್ತು ರೂಪಾಯಿ ತೊಗೋತಾರೆ. ಅದಕ್ಕೆ ಬೆಸ್ಟ್ ಅಂತಂದರೆ ನೀವೇನು ಊರಿಂದ ಬರ್ತೀರಾ, ನೀವೇನ ಕಾರಲ್ಲಿ ಬರೋದಾದರೆ ಅಥವಾ ಬೈಕಲ್ಲಿ ಬರೋದಾದರೆ ನೀವು ಇಟ್ಟಿಗೆನ ತೊಗೊಂಬಂದ್ಬಿಟ್ರೆ ಬೆಸ್ಟು ಮನೆಯಿಂದನೇ. ಅಥವಾ ಕೆಲವರು ಏನು ಅಂತಂದರೆ ಸೈಟ್ ಇರುತ್ತೆ, ಮನೆ ಕಟ್ಸೋದಕ್ಕೆ ಆಗ್ತಿರಲ್ಲ, ಅಂಥರೂ ಸಹ ಇಟ್ಟಿಗೆ ತೊಗೊಂಬಂದ್ಬಿಟ್ಟು ಇಲ್ಲಿ ಮಣ್ಣು ಇಲ್ಲೇ ಸಿಗುತ್ತೆ, ತೊಗೊಂಡು ಪೂಜೆ ಮಾಡಿಸ್ಬೋದು. ಇಟ್ಟಿಗೆ ಆಗಲಿ ಮಣ್ಣಾಗಲಿ ನೀವು ತೊಗೋಬೋದು, ಅಥವಾ ಒಟ್ಟಿಗೆ ಎರಡೂ ತೊಗೊಂಡು ಸಹ ಪ್ರದಕ್ಷಿಣೆ ಹಾಕ್ಬೋದು. ಈ ದೇವಸ್ಥಾನದ ಸುತ್ತಲೂ ಸಹ ಪ್ರದಕ್ಷಿಣೆ ಹಾಕೋದಕ್ಕೆ ಅಂತ ಏನು ದಾರಿ ಮಾಡಿದ್ದಾರೆ, ಇಲ್ಲಿ ನೀವು ಒಟ್ಟು ಹನ್ನೊಂದು ಪ್ರದಕ್ಷಿಣೆ ಹಾಕಬೇಕು. ಹನ್ನೊಂದು ಪ್ರದಕ್ಷಿಣೆ ಹಾಕಿದಾದ ಮೇಲೆ ಆ ಒಂದು ಮಣ್ಣು ಮತ್ತು ಇಟ್ಟಿಗೆ ಎರಡನ್ನೂ ಸಹ ಇಲ್ಲೇ ಇಟ್ಕೊಂಡಿದ್ದು, ಇಲ್ಲೇ ದೇವಸ್ಥಾನದ ಬಲಗಡೆ ಸೈಡು ನಿಮಗೆ ದೇವ್ರಿಗೆ ಪೂಜೆ ಮಾಡಿರೋ ಅಂಥದ್ದು ಮತ್ತು ಅಭಿಷೇಕ ಮಾಡಿರೋ ಅಂಥದ್ದು ತೀರ್ಥ ಮತ್ತು ಹೂ ಸಿಗುತ್ತೆ. ಅದೆರಡನ್ನೂ ಸಹ ಅಲ್ಲಿರುವಂಥ ಅರ್ಚಕರು ನಾವೇನು ಹನ್ನೊಂದು ಪ್ರದಕ್ಷಿಣೆ ಹಾಕಿರ್ತೀವಿ ಆ ಮಣ್ಣಿನ ಮೇಲೆ ಮತ್ತು ಇಟ್ಟಿಗೆ ಮೇಲೆ ಆ ಹೂವನ್ನು ಮತ್ತು ತೀರ್ಥನ ಮತ್ತು ಅರಿಶಿನ ಕುಂಕುಮನ ಮೂರನ್ನು ಸಹ ಹಾಕ್ಕೊಡ್ತಾರೆ. ಅದನ್ನು ತಗೊಂಡೋಗಿ ನೀವು ನೀವು ವಾಸ ಮಾಡ್ತಾ ಇರೋಂಥ ಮನೆ, ಅದು ಸ್ವಂತ ಮನೆ ಆಗಿರಲಿ ಬಾಡಿಗೆ ಮನೆ ಆಗಿರಲಿ, ಏನು ದೇವ್ರ ಮನೆ ಅಂತ ಇರುತ್ತೆ ಅದು, ಅಥವಾ ದೇವ್ರ ಮನೆ ಇಲ್ಲ ಅಂತಂದರೆ ನೀವೇನು ದೇವ್ರ ಪೂಜೆ ಮಾಡ್ತಿರೋ ಫೋಟೋಗಳು, ಆ ಫೋಟೋ ಜಾಗದಲ್ಲಿ ಅದನ್ನು ಇಟ್ಟು ಫೋಟೋ ಪಕ್ಕದಲ್ಲಿ ಅದನ್ನು ಇಟ್ಟು ಅದನ್ನು ಪೂಜೆ ಮಾಡ್ತಾ ಬನ್ನಿ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಅಂದ್ಕೊಂಡಿರೋಂಥ ಕಾರ್ಯಸಿದ್ಧಿ ಫಲಿಸುತ್ತೆ. ಇದು ದೇವಸ್ಥಾನದ ಎಂಟ್ರೆನ್ಸು. ಫಸ್ಟು ಬರೀ ಗರ್ಭಗುಡಿ ಮಾತ್ರ ಇದ್ದಿದ್ದು ನೋಡಿ, ಇವಾಗ ಇಷ್ಟು ದೊಡ್ಡ ದೇವಸ್ಥಾನ ಆಗಿದೆ ಇದು. ಇದಾದಮೇಲೆ ಇನ್ನೂ ದೊಡ್ಡ ದೇವಸ್ಥಾನ ಅಂದರೆ ಸುಮಾರು ಒಂದು ಅರ್ಧ ಎಕರೆಯಲ್ಲಿ ದೊಡ್ಡ ದೇವಸ್ಥಾನ ಕಲ್ಲು ಕಟ್ತಿದ್ದಾರೆ. ಪೂರ್ತಿ ಕಲ್ಲಿನಲ್ಲೇ ಕಟ್ಟಿರೋಂಥದ್ದು. ಇದು ಯಾರೋ N R I, foreign N R I ಯಾರೋ ತೊಗೊಂಬಿಟ್ಟು ಅಮೌಂಟ್ ಕೊಟ್ಟು ಕಟ್ಟಿಸ್ತಾ ಇರೋಂಥದ್ದು. ಇಲ್ಲಿರೋಂತಹ ಅರ್ಚಕರು ಮತ್ತು ದೇವಸ್ಥಾನದ ಸಿಬ್ಬಂದಿ ಯಾರಿದ್ದಾರೆ, ಮೇಲ್ವಿಚಾರಕರು, ಅವ್ರು ನಿಂತ್ಕೊಂಡು ಎಲ್ಲ ಮುತುವರ್ಜಿ ವಹಿಸಿ ಕಟ್ಟಿಸ್ತಾ ಇದ್ದಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ ಮತ್ತು ಪ್ರತಿ ಶನಿವಾರ ವಿಶೇಷವಾದ ಪೂಜೆ ಇರುತ್ತೆ. ಬಟ್ ನಾನು ನಿಮಗೆ ಸಜೆಸ್ಟ್ ಮಾಡೋದೇನು ಅಂತಂದರೆ, ತಿಂಗಳಿಗೊಂದ್ಸರಿ ಬರೋಂಥ ರೇವತಿ ನಕ್ಷತ್ರ ಅಂತ ಬರುತ್ತೆ. ನೀವು ಕ್ಯಾಲೆಂಡ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ ಅದು. ಅವತ್ತು ತುಂಬ ವಿಶೇಷವಾದ ದಿನ. ಇಲ್ಲಿರೋಂಥ ಒಬ್ಬರ ಅರ್ಚಕರು ಮತ್ತು ಪ್ರತಿ ತಿಂಗಳು ಬರುವಂತಹ ಒಬ್ಬರು ಭಕ್ತಾದಿಗಳು ಹೇಳಿದ್ದಂಥದ್ದು. ಅವತ್ತು ಬಂದ್ಬಿಟ್ಟು ನೀವು ಹರಕೆ ಹೊತ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದರೆ ನಿಮಗೆ ಖಂಡಿತ ಕಾರ್ಯಸಿದ್ಧಿ ಫಲಿಸುತ್ತೆ ಅಂತ. ನೋಡಿ, ಇದು ದೇವಸ್ಥಾನದ ಬಲಗಡೆ ತೆಗೆದಿರೋಂಥ ವಿಡಿಯೋ. ಇದೇ ಜಾಗದಲ್ಲೇ ತೀರ್ಥ ಹಾಕೋಂಥದ್ದು. ಇವರೆಲ್ಲನೂ ಸಹ ಆಲ್ರೆಡಿ ತೀರ್ಥ ಹಾಕೋದಕ್ಕೆ ಅಂತ ನಿಂತ್ಕೊ ಹಾಕ್ಸೋದಕ್ಕೆ ಅಂತ ನಿಂತ್ಕೊಂಡಿರೋಂಥ ವ್ಯಕ್ತಿಗಳು. ಮತ್ತು ಈ ವಿಡಿಯೋ ಹಿಂದಗಡೆ ಟಿಕೆಟ್ ಕೊಡೋದಕ್ಕೆ ಅಂತ ಒಂದು ಕೌಂಟ್ರ್ ಮಾಡಿರ್ತಾರೆ. ಕೌಂಟರಲ್ಲಿ ಇನ್ನೂರು ರೂಪಾಯಿನ ಅಮೌಂಟ್ನ ಪೇ ಮಾಡಬೇಕು. ಇನ್ನೂರು ರೂಪಾಯಿ ಪೇ ಮಾಡಿ ಆ ಸ್ಲಿಪ್ ಜೊತೆಗೆ ನೀವು ಇಟ್ಟಿಗೆ ಮತ್ತು ಮಣ್ಣು ನೋಡಿ, ಇದು ಕೌಂಟ್ರಲ್ಲಿ ಟಿಕೆಟ್ ತೊಗೊಳ್ತಾರೆ. ಅದು ನಮ್ಮ ಜನಗಳು ಗೊತ್ತಲ್ಲ, ಸರತಿ ಸಾಲಲ್ಲಿ ಬರೋ ಅಭ್ಯಾಸನೇ ಇಲ್ಲ ಅವ್ರಿಗೆ. ಮುಗಿಬಿದ್ದು ಈಸ್ಕೊಳ್ಳೋ ಅಂಥದ್ದು, ಏನೋ ಆಗ್ಬಿಡ್ತದೆ, ಲೇಟ್ ಆಗ್ಬಿಡ್ತದೆ ಅನ್ನೋ ಥರ. ಇಲ್ಲಿ ಸ್ಲಿಪ್ ತೊಗೋಬೇಕು. ಮತ್ತು ಅಲ್ಲಿ ಹೋಗ್ಬಿಟ್ಟು ತೀರ್ಥ, ಕುಂಕುಮ, ಅರಿಶಿನ ಮತ್ತು ಹೂ ಇಷ್ಟನ್ನು ಸಹ ಹಾಕ್ಕೊಡ್ತಾರೆ. ಅದನ್ನು ತೊಗೊಂಬಂದ್ಬಿಟ್ಟು ಮನೇಲಿ ಇಟ್ಕೊಂಡು ಪೂಜೆ ಮಾಡೋವಂಥದ್ದು. ಮತ್ತು ಇಲ್ಲಿ ಅನ್ನದಾಸೋಹ ಇದೆ. ಅನ್ನದಾಸೋಹದ ವಿಡಿಯೋ ನಾನು ಆಲ್ರೆಡಿ ಭಾಗ ಒಂದು ಏನು ಮಾಡಿದ್ದೀನಿ ವಿಡಿಯೋ, ಅದರಲ್ಲಿ ಅನ್ನದಾಸೋಹ ಇದು ವಿಡಿಯೋನೂ ಮಾಡಿದ್ದೀನಿ. ನೀವು ಬೇಕಾದರೆ ಅಲ್ಲಿ ಪ್ರಸಾದ ಸಿಗುತ್ತೆ, ಮಧ್ಯಾಹ್ನ ಟೈಮು ಪ್ರಸಾದ ಸ್ವೀಕರಿಸ್ಬೋದು. ಪ್ರತಿದಿನ ಅನ್ನದಾಸೋಹ ಇರುತ್ತೆ. ಮತ್ತು ವಿಡಿಯೋ ನೋಡೋವಂಥ ಕೆಲವು ಭಕ್ತಾದಿಗಳಲ್ಲಿ, ನನ್ನ ಸಬ್ಸ್ಕ್ರೈಬ್ಸರಲ್ಲಿ ಕೆಲವರೆಲ್ಲನೂ ಸಹ ಈ ದೇವಸ್ಥಾನಕ್ಕೆ ಹೋಗಿರ್ತೀರ. ಇದು ನನಗೆ ಅಲ್ಲಿರೋಂಥ ಅರ್ಚಕರು ಕೊಟ್ಟಿರೋಂಥ ಇನ್ಫಾರ್ಮೇಷನ್ನು. ನಿಮಗೇನಾದರೂ ಇದು ಬಿಟ್ಟು ಬೇರೆ ಏನಾದರೂ ಗೊತ್ತಿದ್ದರೆ ಅಥವಾ ನಾನು ಹೇಳಿರೋಂಥ ಇನ್ಫಾರ್ಮೇಷನ್ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದರಿಂದ ವಿಡಿಯೋ ನೋಡೋಂಥ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಹ ಅನುಕೂಲ ಆಗುತ್ತೆ. ಇದು ಕಲ್ಯಾಣೋತ್ಸವ ಆದಮೇಲೆ ಮಾಡಿದಂತಹ ಯಜ್ಞಕುಂಡ. ಇಲ್ಲಿ ಯಾರೆಲ್ಲ ಕಲ್ಯಾಣೋತ್ಸವ ಮಾಡಿಸ್ತಾರೆ ಪ್ರತಿಯೊಬ್ಬರೂ ಸಹ ಕುಟುಂಬದವರು ಬಂದು ಇಲ್ಲಿ ಕೂತ್ಕೊಂಡು ದೇವ್ರಿಗೆ ಅರ್ಚನೆ ಮಾಡೋದ್ರ ಮೂಲಕ, ಅಂದರೆ ಯಜ್ಞಕುಂಡದ ಮೂಲಕ ಮಾಡಿರೋ ಅಂಥದ್ದು. ಫಸ್ಟು ಒಂಬತ್ತು ಗಂಟೆಗೆ, ಇವತ್ತು ನಾನೇನು ಹೋಗಿದ್ದೆ ದೇವಸ್ಥಾನಕ್ಕೆ ಅವತ್ತು ಫಸ್ಟು ಒಂಬತ್ತು ಗಂಟೆಗೆ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮೀ ವೇದಾವತಿ ಮೂರು ವಿಗ್ರಹಗಳನ್ನು ಸಹ ಗೋವಿಂದ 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 ಗೋಪಾಲ ಅಂತ ಹೇಳ್ತಾ ದೇವಸ್ಥಾನದ ಸುತ್ತಲೂ ಸಹ ಪ್ರದಕ್ಷಿಣೆ ಹಾಕಿಸಿ ಆಮೇಲೆ ತೊಗೊಂಬಂದು ಅಲ್ಲಿ ಕಲ್ಯಾಣೋತ್ಸವ ಮುಗಿದಾದಮೇಲೆ ಅಲ್ಲಿ ದೇವ್ರಿಗೆ ಅಭಿಷೇಕ ಮಾಡಿದ್ರು. ಒಳಗಡೆ ಏನು ಮೂಲ ವಿಗ್ರಹ ಆಯ್ತಲ್ಲ, ಭೂದೇವಿ ಸಮೇತ ಭೂವರಹನಾಥ ಸ್ವಾಮಿ ಅಂತೇನಿದೆ, ಆ ಮೂಲ ವಿಗ್ರಹಕ್ಕೆ ಅಭಿಷೇಕ ಆಯಿತು. ಅಭಿಷೇಕ ಆದಮೇಲೆ ಕಳ್ ಇದು ಯಜ್ಞಕುಂಡ ನಡೆಸ್ತಾ ಇದ್ದಾರೆ. ಯಜ್ಞಕುಂಡ ಆದಮೇಲೆ ದೇವ್ರಿಗೆಲ್ಲನೂ ಸಹ ಮತ್ತೆ ಅಲಂಕಾರ ಮಾಡಿ ಮತ್ತೆ ಎರಡು ಗಂಟೆಗೆ ದರ್ಶನಕ್ಕೆ ಬಿಡ್ತಾರೆ. ಸೇವಾ ವಿವರಗಳು ಇಲ್ಲೆಲ್ಲನೂ ಸಹ ಮೆನ್ಷನ್ ಮಾಡಿದ್ದಾರೆ. ಸುಪ್ರಭಾತ ಸೇವೆ ಇನ್ನೂರು, ಇದೇ ಥರನೇ ಸುಮಾರು ಎಲ್ಲ ಥರನೂ ಸಂಕಲ್ಪ ಸಾವಿರ, ಸಂಕಲ್ಪ ಐನೂರು, ಕ್ಷೀರಾಭಿಷೇಕ ಹತ್ತು ಸಾವಿರ, ಈ ಥರ ಎಲ್ಲನೂ ಸಹ ಒಂದೊಂದು ಸೇವೆಗೆ ಒಂದೊಂದು ಅಂತ ಅಮೌಂಟ್ ಹಾಕಿದ್ದಾರೆ. ಅಮೌಂಟ್ ಸ್ವಲ್ಪ ಜಾಸ್ತಿನೇ ಇದೆ. ಇದೆಲ್ಲನೂ ಸಹ ದೇವಸ್ಥಾನದ ಮೇಲ್ಛಾವಣಿ. ನಿಮಗೆ ಗೊತ್ತು, ಒಂದು ದೇವಸ್ಥಾನದ್ದು ಇನ್ಫಾರ್ಮೇಷನ್ ಕೊಡೋಂಥ ವಿಡಿಯೋ ಅಂತಂದರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ ಆಗೇ ಆಗುತ್ತೆ. ಮರೀದಿರ ಒಂದು ಲೈಕ್ ಮಾಡಿ. ನೋಡಿ, ಇದು ದೇವರ ಬೆಳಗ್ಗೆ ಅಭಿಷೇಕ ಆದಮೇಲೆ ದೇವ್ರದ್ದು ದೇವಸ್ಥಾನದ ಗರ್ಭಗುಡಿ ಬಾಗಿಲಾಕಿ ಅದಾದಮೇಲೆ ದೇವರಿಗೆ ಅಲಂಕಾರ ಮಾಡಿ ಮಧ್ಯಾಹ್ನ ಎರಡು ಗಂಟೆಗೆ ಕರೆಕ್ಟಾಗಿ ಮತ್ತೆ ಇನ್ನೊಂದು ಸರಿ ದರ್ಶನ ಮಾಡೋದಕ್ಕೆ ಬಿಟ್ಟಿರೋ ಅಂಥದ್ದು ಅದರ ವಿಡಿಯೋ ಇದು. ಎಲ್ಲರೂ ಸಹ ಬಂದು ದೇವರ ದರ್ಶನ ಮಾಡಿ ಆರತಿ ಪಡೆದು ಹೋಗ್ತಾ ಇದ್ದಾರೆ. ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮತ್ತು ನೀವೇನಾದರೂ ದೇವಸ್ಥಾನ ಹತ್ರಕ್ಕೆ ಹೋಗಿದ್ದರೆ ಅಥವಾ ದೇವಸ್ಥಾನದ ಬಗ್ಗೆ ಏನಾನ ಕನ್ಫ್ಯೂಷನ್ ಇದ್ದರೆ, ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಥರ ಅಂತ. ಮತ್ತು ನಾನು ಈಗಾಗಲೇ ಹೇಳಿದ್ದೀನಿ ದೇವಸ್ಥಾನ ಎಲ್ಲಿದೆ ಅಂತ. ಹೋಗಿ ಬನ್ನಿ, ನಿಮ್ಮೆಲ್ಲ ಕಷ್ಟಗಳು ಸಹ ದೂರ ಆಗುತ್ತೆ. ಮತ್ತು ನಿಮ್ಮ ಸ್ನೇಹಿತರಾಗಲಿ ಅಥವಾ ಸಂಬಂಧಿಕರಾಗಲಿ ಯಾರಾದರೂ ಈ ಥರ ಪ್ರಾಬ್ಲಮ್ಗಳಲ್ಲಿ ಏನಾನ ಸಿಕ್ಕಾಕೊಂಡು ಅವ್ರಿಗೆಲ್ಲನೂ ಸಹ ಸೊಲ್ಯೂಷನ್ಸ್ ಬೇಕು ಅಂತಂದರೆ ಈ ಒಂದು ವಿಡಿಯೋನ ಶೇರ್ ಮಾಡಿಬಿಟ್ಟು ನೋಡೋಕ್ಕೆ ಹೇಳಿ, ಖಂಡಿತ ಒಳ್ಳೆಯದಾಗುತ್ತೆ.
ಇವತ್ತು ಭಗವಂತನಾದ ಶ್ರೀ ವರಹಸ್ವಾಮಿ ರೇವತಿ ನಕ್ಷತ್ರದ ಮಹೋತ್ಸವದ ಅಂಗವಾಗಿ ಭಗವಂತನಿಗೆ ಸಾವಿರ ಲೀಟರ್ ಹಾಲು, ಸುಮಾರು ಐವತ್ತಾರು ಬಗೆಯ ಪುಷ್ಪಗಳಿಂದ ಪಟ್ಟಾಭಿಷೇಕವನ್ನು ಮಾಡಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಂಚಭೂತೇಶ್ವರ ಸುಕ್ಷೇತ್ರದ ಸ್ವಾಮಿಗಳು ದಯಮಾಡಿಸಿದ್ದಾರೆ. ಅವರು ಈ ಈ ಒಂದು ದೊಡ್ಡ ಮಂಗಳ ಕಾರ್ಯದಲ್ಲಿ ಪಾಲ್ಗೊಂಡು ಸಂತೋಷಪಟ್ಟಿದ್ದಾರೆ. ಭಗವಂತ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರಿಗೂ ಮನೆ ನೆಮ್ಮದಿ ಸಂತೋಷವನ್ನು ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀವಿ. ಅಭಿವೃದ್ಧಿ ಮಾಡಲಿಕ್ಕಾಗಿ ಪರಕಾಲ ಸ್ವಾಮಿಗಳ ನೇತೃತ್ವದಲ್ಲಿ ಸುಮಾರು ಈಗ ಎರಡನೇ ಪ್ರಾಕಾರ ನಡೀತಾ ಇದೆ. ಮೂರನೇ ಪ್ರಾಕಾರದಲ್ಲಿ ಸುಮಾರು ಈಗ ಹೊಸ ಹೊಯ್ಸಳ ಶೈಲಿಯಲ್ಲಿ ಇಪ್ಪತ್ತಾರು ಅಡಿ ಅಗಲದ ಒಂಬತ್ತು ಡೂಮ್, ಹೊಸ ಡೂಮ್ ಮಾಡಿ ಇಪ್ಪತ್ತಾರು ಅಗಲ ಡೂಮ್ ಮಾಡ್ತಾ ಇದ್ದೀವಿ. ಮುಚ್ಚಿಗೆ ಈ ಟೈಪು ಇಪ್ಪತ್ತಾರು ಅಗಲ ಇರುತ್ತೆ.
ಐವತ್ತಡಿ ಒಂದು ರೂಮ್ ಮಾಡ್ತೀವಿ. ಮಾಮೂಲಿ ಇಂಥವು ಬರ್ತಾವೆ ಬಾಕಿದು. ಆಮೇಲೆ ನೂರ ಎಪ್ಪತ್ತಾರು ರಾಜಗೋಪುರ ಬೇರೆ. ಭಗವಂತನ ಕೃಪೆಯಿಂದ ಇದು ಮೂರು ವರ್ಷದಲ್ಲಿ ಮುಗಿಸೋ ಒಂದು ಸೂಚನೆ ಇದೆ. ನಿಮ್ಮೆಲ್ಲರ ಸಹಕಾರ ಇದ್ದರೆ, ಕರೆಂಟ್ ಇಲಾಖೆಯವರು ಹಿಂದೂಗಳಾಗ್ಬಿಟ್ರೆ ಖಂಡಿತ ಬೇಗ ಮಾಡಿ.
ತಮ್ಮ ಹೆಸರು ಗೊತ್ತೇ?
ಶ್ರೀನಿವಾಸ ರಾಘವನ್, ಭೂವರಾಹ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಶ್ರೀ ಪರಕಾಲ ಸ್ವಾಮಿ ಮಠ, ವರಹನಾಥ್ ಕಲ್ಲಳ್ಳಿ.
ನೋಡಿ, ಇದು ಭೋಜನ ಶಾಲೆ ಈಗಿರೋಂಥದ್ದು. ದೇವಸ್ಥಾನ ದೊಡ್ಡದಾದ ಮೇಲೆ ಇನ್ನೂ ದೊಡ್ಡದಾಗಿ ಭೋಜನ ಶಾಲೆನ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿದ್ದಾರೆ. ಓಂ ನಮೋ ವೆಂಕಟೇಶಾಯ.